ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಅರಮನೆಯಲ್ಲಿ ಆಯೋಜಿಸಿದಂಥ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ. ಮೈಸೂರಿಗೆ ಇದೊಂದು ವಿಶೇಷವಾದಂತಹ ಸಂಗತಿ. ಪ್ರತಿ ವರ್ಷ ದಸರಾದ ಸಂದರ್ಭದಲ್ಲೇ ಪ್ರವಾಸೋದ್ಯಮ ದಿನಾಚರಣೆ ನಾವು ಆಚರಣೆ ಮಾಡ್ತೀವಿ. ಬಹುಶಃ ಕಳೆದ ವರ್ಷವೂ ನಾನು ನನ್ನ ಸಲಹೆಗಳನ್ನ ಕೊಟ್ಟಿದ್ದೆ. ಈಗಲೂ ಸಹ ನಾನು ನನ್ನ ಭಾವನೆಗಳನ್ನ ವ್ಯಕ್ತಪಡಿಸಿದ್ದೇನೆ. ಪ್ರವಾಸೋದ್ಯಮ ಕ್ಷೇತ್ರ ಇದು ಹೊಸ ಉದ್ಯಮಿಗರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿರುವಂಥದ್ದು. ನಮ್ಮ ಈ ಪ್ರಾಂತ್ಯದ ಹಿನ್ನೆಲೆ, ನಮ್ಮ ಇತಿಹಾಸ, ನಮ್ಮ ಜಿಲ್ಲೆ ಮೂರು ದಿಕ್ಕಿನಲ್ಲೂ ನೀರು ಹರಿತಾ ಇರುವಂತಹ ಜಿಲ್ಲೆ. ಪ್ರವಾಸೋದ್ಯಮಕ್ಕೆ ಅತಿ ಹೆಚ್ಚಿನ ಒಂದು ಆದ್ಯತೆ ಕೊಡಬೇಕಾಗಿರುವಂಥದ್ದು. ಇದರ ಜೊತೆಗೆ ಕೇವಲ ನೆಪಗಾಗಿ ನಾವು ಕಾರ್ಯಕ್ರಮಗಳು ಮಾಡುವಂಥದ್ದಲ್ಲ, ಪ್ರವಾಸೋದ್ಯಮ ಬೆಳೆಸುವಂಥದ್ದಕ್ಕೆ ನಮ್ಮ ಈ ಕ್ಷೇತ್ರಕ್ಕೆ ಸಹಕಾರಿಯಾಗಿರುವಂಥ ಅನೇಕ ಉದ್ಯಮಿಗಳಿದ್ದಾರೆ. ಅವರ ಕಷ್ಟ ಸುಖಗಳು ಏನು ಅನ್ನೋದು ಕೂಡ ನಾವು ಕೇಳುವಂಥ ಒಂದು ಪದ್ಧತಿನ ಇಟ್ಕೋಬೇಕು. ಬರುವಂಥ ಪ್ರವಾಸಿಗರಿಗೆ ಮೈಸೂರನ್ನ ನಮ್ಮ ಐತಿಹಾಸಿಕವಾದಂಥ ಸ್ಥಳಗಳನ್ನ ತೋರಿಸುವಂತಹ ಪ್ರಯತ್ನಗಳು ಮಾಡಬೇಕು. ಇದರ ಜೊತೆಗೆ ನಮ್ಮ ಮುಂದೆ ಇರುವಂತಹ ಅನೇಕ ಸವಾಲುಗಳಿಗೆ ನಾವು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಆಗಬೇಕು. ಇವತ್ತು ಏನೋ ನಾಲ್ಕು ಕಲಾ ತಂಡಗಳನ್ನ ಹಾಕಿ ನಾವು ಒಂದು ಜಾಥಾ ಮಾಡುವಂಥದ್ದು ಅಷ್ಟಕ್ಕೆ ಸೀಮಿತ ಆಗಬಾರ್ದು. ಇದು ಹೊಸ ಯುವಕರಿಗೆ ಪ್ರವಾಸೋದ್ಯಮದ ಮೂಲಕ ಉದ್ಯೋಗ ಸೃಷ್ಟಿ ಮಾಡುವಂಥ ಅವಕಾಶಗಳನ್ನ ನಾವು ಕೊಡಬೇಕು. ವಿಶೇಷವಾದಂತಹ ಆದ್ಯತೆಗಳನ್ನ ಕೊಟ್ಟಾಗ ನಮ್ಮ ನಗರದ ಹಿನ್ನೆಲೆ ರಾಜ ಮಹಾರಾಜರ ಕಾಲದಿಂದನೂ ಏನೋ ಒಂದು ಪ್ರವಾಸೋದ್ಯಮಕ್ಕೆ ಚಾಲನೆ ಕೊಟ್ಟಿದ್ರು. ಆ ಅಡಿಪಾಯದ ಮೇಲೆ ನಾವು ಗಟ್ಟಿಯಾಗಿ ನಮ್ಮ ಭವ್ಯವಾದಂತಹ ಲೋಕವನ್ನು ಕಟ್ಟುವಂತಹ ಕೆಲಸ ಮಾಡಿದ್ರೆ ಮಾತ್ರ ನಾವು ಪ್ರವಾಸೋದ್ಯಮಕ್ಕೆ ನಿಜಕ್ಕೂ ನಾವು ಗೌರವಿಸುವಂತಹ ಕೆಲಸ ಆಗುತ್ತೆ. ಇವತ್ತು ನಮ್ಮ ಕಾರ್ಯಕ್ರಮ ಏನಾಗಿದೆ ಅದಕ್ಕೆ ಚಾಲನೆ ಕೊಡುವಂಥದ್ದಕ್ಕೆ ನಾನು ಭಾಗಿಯಾಗಿದ್ದೇನೆ. ಆದರೆ ನನ್ನ ಅನಿಸಿಕೆ ಮಟ್ಟಕ್ಕೆ ಇದು ಕಾರ್ಯಕ್ರಮ ಆಗಿಲ್ಲ ಅಂತ ನಾನು ಭಾಳ ನೇರವಾಗಿ ನಾನು ಯಾಕಂದರೆ ನಾನು ಯಾವುದೇ ವಿಚಾರ ಬಚ್ಚಿಡುವಂಥದ್ದಲ್ಲ. ನಿನ್ನೆ ರಾತ್ರಿ ನನಗೆ ಬಂದು ಆಹ್ವಾನ ಪತ್ರಿಕೆಯನ್ನು ಕೊಟ್ಟರು ನನಗೆ, ನಮ್ಮ ಶ್ರೀವತ್ಸ ಅವ್ರಿಗೆ. ನಾನಂದೆ, ಏನ್ರಿ ಇದು ಕಾರ್ಯಕ್ರಮ ಮಾಡುವಂಥ ವಿಧಾನನ ಇದು ಅಂದ್ರೆ, ಸರ್ ನಮ್ಮ ಹತ್ರ ಜನ ಇರಲಿಲ್ಲ, ಸಮಯ ಇರಲಿಲ್ಲ. ಅದು ಏ, ಪ್ರತಿ ವರ್ಷ ಇಪ್ಪತ್ತೇಳನೇ ತಾರೀಕಿಗೆ ಬರುವಂಥದ್ದು. ಒಂದು ವರ್ಷ ಸಿದ್ಧತೆ ಮಾಡ್ಕೊಳ್ಳುವಂಥದ್ದಕ್ಕೆ ನಿಮ್ಮ ಹತ್ರ ಸಮಯ ಇಲ್ವಾ? ಅವ್ರು ಮಾಡೋಕ್ಕಾಗಿಲ್ಲ, ಇಲಾಖೆ ಮಾಡೋಕ್ಕಾಗಿಲ್ಲ ಅಂದರೆ ಖಾಸಗಿ ಇವತ್ತು ನಮ್ಮ ಹೋಟೆಲ್ ಉದ್ಯಮಿಗಳು ಮತ್ತು ಪ್ರವಾಸೋದ್ಯಮದ ಜೊತೆ ಕೈ ಜೋಡಿಸುವಂಥ ಟ್ರಾನ್ಸ್ಪೋರ್ಟ್ ಆಪ್ರೇಟರ್ಸು ಅವ್ರು ಇದಕ್ಕಿಂತ ಅದ್ದೂರಿ ಮಾಡೋರು. ಸೊ ಇದನ್ನು ನಾನು ಸರ್ಕಾರಕ್ಕೆ ಗಮನಕ್ಕೆ ತರ್ತೇನೆ. ಇಲ್ಲ ಇಲ್ಲ, ಎಲ್ಲ ಕಾರ್ಯಕ್ರಮಗಳು ಬರ್ತಾ ಇದೆ. ಇದೊಂದು ವಿಶೇಷವಾಗಿ ಪ್ರವಾಸೋದ್ಯಮ ಇಲಾಖೆಯ ಕಾರ್ಯಕ್ರಮ ಸಿದ್ಧತೆ ಇಲ್ಲದೆ ಇದು ಆಗಿರುವಂಥದ್ದು ನಮ್ಮೆಲ್ಲರಿಗೂ ಕಾಣ್ತಿಲ್ಲ. ಪ್ರವಾಸಿಗರು ತಾನೇ ತಾನೇ ಬರ್ತಾರೆ. ಮೈಸೂರು ತನ್ನದೇ ಆದಂಥ ಹೆಸರು ಮಾಡಿದ್ದಾರೆ. ಕಾಲ ಕಾಲಕ್ಕೆ ಬರುವಂಥ ಅಧಿಕಾರಿಗಳಿಂದ ಪ್ರವಾಸೋದ್ಯಮ ಒಬ್ಬ ಅಭಿವೃದ್ಧಿ ಆಗ್ತಾ ಇಲ್ಲ. ನಮ್ಮ ಜೊತೆಗೆ ಕೈ ಜೋಡಿಸಿ ಖಾಸಗಿ ವ್ಯಕ್ತಿಗಳು ಅವರ ಉದ್ಯಮಿಗಳಿಂದ ಏನು ಆಕರ್ಷಣೆ ಮಾಡ್ತಾ ಇದ್ದಾರೆ, ಅವರು ಈ ಪ್ರವಾಸೋದ್ಯಮ ಬೆಳೆಸ್ತಾ ಇದ್ದಾರೆ. ಅವ್ರಿಗೆ ಪೂರಕವಾದಂಥ ಶಕ್ತಿ ಕೊಡಬೇಕಾಗಿರುವಂಥದ್ದು ಸರ್ಕಾರ.